The stink of that tobacco was so much. HL ಕೆಲಸದಿಂದ ವರ್ಕರ್ ಯಾರಾದರೂ ಬರ್ತಾರೆ ಅಂತಂದರೆ ಆ ಕೂಲೆಂಟ್ ಆಯಿಲ್ ವಾಸನೆ ಅಷ್ಟು ಬರ್ತಾ ಇತ್ತು. So that was the working condition that time. So ಹಂಗಾಗಿ it was the workers who were, not the church. No church took up this matter at all. Sorry to say, no church took up this matter till 1978. ಅಲ್ಲಿವರೆಗೂ ಇದಕ್ಕೆ ಹೋರಾಟ ಮಾಡ್ತಾಯಿದ್ರು. ಎಲ್ಲ ತಳಮಟ್ಟದಲ್ಲಿ ಇದ್ದ ಸಮುದಾಯಗಳು ಮಾತ್ರ ಹೋರಾಟ ಮಾಡ್ತಾ ಇದ್ದಿದ್ದು. ಸೊ ನಾಗನಗೌಡ ಕಮಿಷನ್ ಬರೀ ಎನ್ಲಿಸ್ಟ್ ಮಾಡ್ತಾರೆ. ಹಾವನೂರು ಕಮಿಷನ್ ಬರುತ್ತೆ, very big revolution in Karnataka. But at the same time ಅವರು ಯಾರನ್ನ ಭೇಟಿ ಮಾಡ್ತಾರೋ ಅವರೆಲ್ಲ ಮೋಸ್ಟ್ಲಿ ಲೋಬೋ ಪ್ರಭು ಇಂಥವರು, ಆಲ್ ಹೈ ಅಕಾಡೆಮಿಕಲ್ ಲೆವೆಲಲ್ಲಿ ಇದ್ದವರು. ಅವ್ರೇನು ಹೇಳ್ಬಿಟ್ರು, "No, we don't have caste at all, we don't follow caste." So ಹಂಗಾಗಿ ಅದು ತಪ್ಪೋಯ್ತು. 10 ವರ್ಷ ಹೋರಾಟ ಮಾಡಿದ್ದಾರೆ. ಬಲ್ತಸಾರ್ ರಾಯನ್, ರತ್ನಸ್ವಾಮಿ, John B Coutinho, with help of Michael Fernandes, ಇವರೆಲ್ಲ ಹೋರಾಟ ಮಾಡಿ, ಜಾನ್ ಅಪ್ಪಾಜಿ ಫ್ರಮ್ CSI church, ಇವರೆಲ್ಲ ಹೋರಾಟ ಮಾಡಿ, ಲಾಬಿ ಮಾಡಿ, ಫಾರ್ the first time Venkataswamy ಕಮಿಷನಲ್ಲಿ ಒಂದು ಕ್ರಿಶ್ಚಿಯನ್ ರೆಪ್ರೆಸೆಂಟೇಷನ್ ಬಂದಿದ್ದು. ಜಾನ್ ಬಿ ಕುಟಿನೋ ಅವ್ರನ್ನ ಒಂದು ಮೆಂಬರ್ ಮಾಡಿರ್ತಾರೆ. ಅವ್ರ ಜೊತೆ ಜೊತೆಗೆ ಇನ್ನೊಂದು ರೆವಲ್ಯೂಷನರಿ ಮ್ಯಾನ್, ಪೆರಿಯಾರ್ ಅವರ ಆರ್ಟಿಕಲ್ಸನ್ನು ಟ್ರಾನ್ಸ್ಲೇಟ್ ಮಾಡಿದ್ದು, ಸ್ಪೀಚ್ ಟ್ರಾನ್ಸ್ಲೇಟ್ ಮಾಡಿರೋರು ಪ್ರೊಫೆಸರ್ ಧರ್ಮಲಿಂಗಮ್ ಅಂತ, ವೆರಿ ರ್ಯಾಡಿಕಲ್ ಪರ್ಸನ್, ಅವರು ಇರ್ತಾರೆ ಅದರಲ್ಲಿ. ಸೊ ಇವರು ಅಧ್ಯಯನ ಮಾಡಿ ವೆಂಕಟಸ್ವಾಮಿ ಕಮಿಷನಲ್ಲಿ ದಲಿತ ಕ್ರೈಸ್ತರ ಮೊಟ್ಟ ಮೊದಲನಾಗಿ ಒಂದು ಫುಲ್ ಪ್ಯಾರಾ ಇದೆ. I got a copy of it. ಒಂದು ಫುಲ್ ಪ್ಯಾರಾ ಇದೆ. In spite of conversion, what are their social condition, economical condition, educational conditions. ಇವತ್ತು ಹೇಳ್ತೀವಿ ನಾವು, ಈ ಕಾಲೇಜ್ ನಮ್ಮದು, ಆ ಕಾಲೇಜ್ ನಮ್ಮದು, ಈ ಹಾಸ್ಪಿಟಲ್ ನಮ್ಮದು ಅಂದ್ಬಿಟ್ಟು ದೊಡ್ಡ ದೊಡ್ಡ ಕಾಲೇಜಲ್ಲಿ ತೋರಿಸ್ತಾ ಇದ್ದೀವಿ. ಈ ಬಿಲ್ಡಿಂಗ್ ಪಕ್ಕದಲ್ಲಿ ಹೋಗಿ, ಜಸ್ಟ್ ನೆಕ್ಸ್ಟ್ ಬಿಲ್ಡಿಂಗ್ ನಾಲ್ಕು ಮನೆ ಇದೆ, ದೇವಮಾತೆಗೆ ಒಂದು ಚಾಪಲ್ ಇದೆ. You will know what is Dalit Christian life is. ಈ ಜಾಗ ಮೊದಲು ಒಂದು ದೊಡ್ಡ ಕುಂಟೆ ಆಗಿತ್ತು. ಅಲ್ಲಿ ನೀವು ಕ್ವೀನ್ಸ್ ರೋಡಿಂದ ನೋಡಿದರೆ ವಸಂತ ನಗರ್ ರೋಡ್ ಕಾಣಿಸ್ತಾ ಇತ್ತು, ದೊಡ್ಡ ಕುಂಟೆ. ಅದಾದಮೇಲೆ ದೊಡ್ಡ ಸ್ಲಮ್. ಅದಾದಮೇಲೆ ಗೌರ್ಮೆಂಟ್ ಇದನ್ನು ತಗೊಂಡು ಎಲ್ಲ ಇದು ಮಾಡಿ ಕೆಲವೊಂದು ಮನೆಗಳಿದೆ, ಒಂದು ನಾಲ್ಕೈದು ಮನೆ ಇದೆ. ದಯವಿಟ್ಟು ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿ. You will get to know what Dalit Christian life is all about. So ಇದು ನಮ್ಮ ಪರಿಸ್ಥಿತಿ. ಸೊ ವೆಂಕಟಸ್ವಾಮಿ ಕಮಿಷನಲ್ಲಿ 10 ವರ್ಷ ಹೋರಾಟ ಮಾಡಿ ಅದರಲ್ಲಿ ಯಾರ್ಯಾರು ಪಾಲ್ಗೊಂಡ್ರು ಅಂದರೆ, ಫಾದರ್ ಅಂತಪ್ಪ ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಅಲ್ಫೋನ್ಸ್ ಮಥಿಯಾಸ್ ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಬಿಷಪ್ ಆಗಿದ್ದವರು. ಮತ್ತು ಫಾದರ್ ಆರೋಗ್ಯಸ್ವಾಮಿ ಕೊಟ್ಟಿದ್ದಾರೆ. ಇವರು ಇಲ್ಲದೆ ಕೆಲವೊಂದು ವಾಲಂಟಿಯರ್ಸ್ ಎಲ್ಲ ಜಾಗಗಳಿಗೆ ಹೋಗಿ ಸಂಗ್ರಹಣೆ ಮಾಡಿ ಸಬ್ಮಿಟ್ ಮಾಡಿದ ಮೇಲೆ Venkataswamy Commission recommends for a separate quota for the Dalit Christians in the backward class list. ಆವಾಗ ಎಲ್ಲ ಬಲಿಷ್ಠ ಕಮ್ಯುನಿಟೀಸ್ ಎಲ್ಲ ಸೇರಿಕೊಂಡು ವೆಂಕಟಸ್ವಾಮಿ ಕಮಿಷನನ್ನು ಆ್ಯಸ್ ಯೂಶುವಲ್ ಯಾವಾಗೆಲ್ಲ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಬರುತ್ತೋ, ಯಾವಾಗೆಲ್ಲ ಸರ್ವೆ ಆಗುತ್ತೋ, ಅದನ್ನೆಲ್ಲ ಬಲಿಷ್ಠರು ಅಪೋಸ್ ಮಾಡೇ ಮಾಡ್ತಾರೆ, ತ್ರಾಶ್ ಮಾಡ್ತಾರೆ. ಸೊ ಹಂಗಾಗಿ Venkataswamy Commission had lot of opposition from the ruling caste class. I am mentioning this ruling caste class. They opposed it and did not come into being. Then ಇವರು ಜಸ್ಟಿಸ್ ಓ ಚಿನ್ನಪ್ಪ ರೆಡ್ಡಿ ಕಮಿಷನ್ ಅಂತ ಒಂದು ಮಾಡಿದರು, ಆಸ್ ಅನ್ ಆಫ್ ಶೂಟ್ ಆಫ್. ಇವಾಗ ಹೆಂಗೆ ಕಾಂತರಾಜ್ ರಿಪೋರ್ಟ್ ಅವ್ರನ್ನ ರಿಪೋರ್ಟ್ನ ತಗೊಳ್ಳದೆ ಇನ್ನೊಂದು ಕಮಿಷನ್ ಕಾನ್ಸ್ಟಿಟ್ಯೂಟ್ ಮಾಡ್ತಾರೋ, ಅದೇ ಥರ ವೆಂಕಟಸ್ವಾಮಿ ಕಮಿಷನ್ ಆಯೋಗವನ್ನು ಅವರು ವರದಿಯನ್ನು ಯಾವಾಗ ತಿರಸ್ಕಾರ ಮಾಡಿದ್ರೋ, ಇಮಿಡಿಯೇಟ್ಲಿ ಓ ಚಿನ್ನಪ್ಪ ರೆಡ್ಡಿ ಕಮಿಷನ್ ಅಂತ ಒಂದು ಮಾಡ್ತಾರೆ. ಸೊ ಅದರಲ್ಲಿ ಎಗೇನ್ ಲಾಬಿಯಿಂಗ್ ಕೆಲಸ, ಪರ್ಮಿಷನ್ ಆಗಿಬಿಟ್ಟು ಹೇಳ್ತೀವಿ. Today very life is very easy for us. ಫೋನಲ್ಲಿ ಮಾತಾಡ್ಬೋದು, ಕಾರಲ್ಲಿ ಹೋಗ್ಬೋದು, ಆಟೋ ಇದೆ, ಟ್ಯಾಕ್ಸಿ ಇದೆ, Uber, all these things are there. ಆವತ್ತು ಕಾರ್ಮಿಕರು ಸೈಕಲಲ್ಲಿ ಹೋಗಿದ್ದಾರೆ to give representations. They gone in cycle, no phones. Ratan Swami ಅವರು ಮೀಟಿಂಗ್ಗೆ ಒಂದು ಪೋಸ್ಟ್ ಕಾರ್ಡ್ ಬರೆದು ಹಾಕೋರು. ಆ ಕಾಪೀಸ್ ಇನ್ನೂ ಇಟ್ಕೊಂಡಿದ್ದೀನಿ ನಾನು. ಇದು it's a souvenir for me when I was very young. So ಹಂಗಾಗಿ ಇವರೆಲ್ಲ ಹೋಗಿ ಲಾಬಿ ಮಾಡಿದ ಮೇಲೆ ಕ್ಯಾಟಗರಿ 1ನಲ್ಲಿ SC converted to Christians ಅಂತ ಸೇರಿಸಿದ್ದಾರೆ. ಸೊ ಕ್ರಿಶ್ಚಿಯನ್ಸ್ಗೆ ಇವತ್ತು ರಿಸರ್ವೇಷನ್ ಅಂದರೆ ಅಧಿಕೃತವಾಗಿ ಎರಡು ಕ್ಯಾಟಗರಿಯಲ್ಲಿದೆ. ಒಂದು SC in Karnataka, SC converted to Christian, ಮತಾಂತರ ಹೊಂದಿರುವ ಪರಿಶಿಷ್ಟ ಜಾತಿಯವರಿಗೆ ರಿಸರ್ವೇಷನ್ ಅಂಡರ್ ಕ್ಯಾಟಗರಿ 1. ಅದರಲ್ಲಿ ಸುಮಾರು 101, 102 ಕಮ್ಯುನಿಟೀಸ್ ಇದ್ರೆ, ಆಲ್ ಮೈಕ್ರೋಸ್ಕೋಪಿಕ್ ಕಮ್ಯುನಿಟೀಸ್. ಅದರಲ್ಲಿ 4 ಮುಸ್ಲಿಮ್ಸ್ ಕಮ್ಯುನಿಟೀಸ್ ಇದೆ. ಅದರಲ್ಲಿ 4 ಮುಸ್ಲಿಂ ಕಮ್ಯುನಿಟಿ ಇದೆ: ಪಿಂಜಾರ್ ಮುಸ್ಲಿಮ್ಸ್, ಚಪರ್ಬಾಂಡ್ ಮುಸ್ಲಿಮ್ಸ್, ಕಸೈಸ್ ಮತ್ತು ದರ್ಬೇಸೀಸ್. ಸೊ ಹಂಗಾಗಿ 4 ಕಮ್ಯುನಿಟೀಸ್ ಇದೆ. So backward classes reservation is not based on only caste, it is based on the backwardness of the communities. So ಹಂಗಾಗಿ ಕ್ಯಾಟಗರಿ 1ನಲ್ಲಿ SC converted to Christianity ಇದೆ. ಇದು ಈ ಈ ಈ ಸವಲತ್ತನ್ನು ಎಷ್ಟು ಜನ ನಾವು ಉಪಯೋಗ ಮಾಡ್ಕೊಂಡಿದ್ದೀವಿ? How many of us have caste certificate today?
ಸ್ವಲ್ಪ ಕೈ ಎತ್ತಿ ನೀವು ಯಾರ ಹತ್ರ ಕ್ಯಾಸ್ಟ್ ಕ್ಯಾಟಗರಿ 1ನಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಕ್ಯಾಟಗರಿ 1ನಲ್ಲಿ ಇರೋದು. ಸೊ ಇದರಲ್ಲಿ under this category political power ಹೇಳ್ತೀರಾ ನೀವು. We talk about political power. Local body ಎಲೆಕ್ಷನ್ಸಲ್ಲಿ under this category we can contest. Under category 1 we can contest. But ಮಾಹಿತಿನೇ ಇಲ್ಲ, ಯಾರು ಮಾಡೋದೇ ಇಲ್ಲ. ಅಲ್ಲಿ ತಹಶೀಲ್ದಾರ್ ಆಫೀಸ್ಗೆ ಹೋದರೆ ಕ್ರಿಶ್ಚಿಯನ್ಗೆ 3B ಕಣ್ಣು ಮುಚ್ಕೊಂಡು ಕೊಟ್ಬಿಡ್ತಾರೆ. ಕ್ಯಾಟಗರಿ 1 ಅಂದರೆ ಕೊಡೋದೇ ಇಲ್ಲ.
ಟ್ರೈ ಮಾಡಿದ್ರೆ ಸಿಗೋದಿಲ್ಲ ಸರ್ಟಿಫಿಕೇಟ್.
ಸೊ ಕಾರಣ ಏನಂದರೆ ನಾವು ನೋಡ್ತೀವಿ ಅವ್ರನ್ನ ತಹಶೀಲ್ದಾರಾಗಿ ನೋಡ್ತೀವಿ, DC ಆಗಿ ನೋಡ್ತೀವಿ. ಬಟ್ ಅಲ್ಲಿ ಕುಂತಿರೋರೆಲ್ಲ ಅವ್ರ ಜಾತಿ ರೆಪ್ರೆಸೆಂಟ್ ಆಗಿದ್ದಾರೆ ಇರ್ತಾರೆ. ಯಾಕೆ ನಿಮ್ಗೆ ಕೊಡಬೇಕು? ನೀವು ಅವ್ರ ಮಾತು ಕೇಳ್ತೀರಾ? ಈ ಸವಲತ್ತು ಇದೆ ಅಂತ ಹೇಳಿದ್ರೆ ನೀವು ಕೇಳ್ತೀರಾ ನೀವು? ಇಲ್ಲ ನಮ್ಮ ಬಿಷಪ್ಪನ್ನು ಕೇಳ್ತೀರಾ ಅಂತೀರಾ ನೀವು? You follow your bishop and priest, you don't follow the law of this land. That is a problem. So ಹಂಗಾಗಿ ಕ್ಯಾಟಗರಿ 1ನಲ್ಲಿ ಇವತ್ತು ಹೇಳ್ತಾ ಐನವ್ರು ಹೇಳಿದರು, ರೆವರೆಂಡ್ ಪ್ರಸಾದ್ ಹೇಳಿದರು, 52 ಕಮ್ಯುನಿಟೀಸ್ ಎನ್ರೋಲ್ ಆಗಿದೆ ಅಂದ್ಬಿಟ್ಟು. It was not at the behest of the government, it was not at the behest of the church. ಎಷ್ಟು ಜನಕ್ಕೆ ಗೊತ್ತು? ಹೇಳ್ತೀರಾ ನಾವು ಕ್ರೈಸ್ತರು, ನಾವೆಲ್ಲ 1 2 3. ಕಮ್ನಳ್ಳಿಗೆ ಹೋಗಿ ನೋಡಿ, you will find Reddy ಕಥೋಲಿಕ ಸಂಘ, ಬಣಜಿಗರ್ ಕಥೋಲಿಕ ಸಂಘ, ಮೈಸೂರಿಗೆ ಹೋಗಿ ಕುರುಬರ್ ಕಥೋಲಿಕ ಸಂಘ, ಕೊಳ್ಳೆಗಾಲ್ಗೆ ಹೋಗಿ ಪಡೆಯಾಚಿ ಕಥೋಲಿಕರ ಸಂಘ. ಯಾವ ಸಂಘ ಇಲ್ಲ ಇವತ್ತು. ಕಾರಣ ಏನಂದ್ರೆ caste is the real identity, whereas religion is not. IT factory ಇತ್ತು ಗೊತ್ತಾ? IT factory, Indian Telephone Industries. Indian Telephone ಇಂಡಸ್ಟ್ರೀಸಲ್ಲಿ ಮಣಿಮಾರನ್ ಅಂತ ಒಬ್ಬರು employee, he joined the services as a schedule caste man. He was a founder of Schedule Caste SC ST IT Employees Association. After few years he gets converted, he becomes a Christian. Mariyadas ಅಂತ ಆಗ್ತಾರೆ. Immediately his promotions were held. Promotions which are due for him, it was not given because he's got converted. Court case court ಹೋಗ್ತಾರೆ, ಕೇಸ್ ಫೈಲ್ ಮಾಡ್ತಾರೆ. He fights the case nearly for 14 years. At the fag end of the service ಆಗ್ತಾ ಇದೆ ಇವಾಗ. ಅವಾಗ ರಿಟೈರ್ಡ್ ಆಗಬೇಕು. ಆವಾಗ ಸ್ನೇಹಿತರ ಸೇರಿಸ್ಕೊಂಡು ಮುಟ್ಟಾಲ್ ಥರ ನೀನು ಏನೇನೋ ಮಾಡ್ದೆ ಮಾಡೋಕೋತೀಯ, ನೀನು ರೀಕನ್ವರ್ಟ್ ಆಗ್ಬಿಡು, ರೀಕನ್ವರ್ಟ್ ಆಗೋ, ನೀನು ಹೇಳೋದು ಕೇಳೋ, ಹಾಳಾಗೋತೀಯ, ನಿಮ್ಮ ಮಕ್ಕಳ ಭವಿಷ್ಯ ಎಲ್ಲ ಹಾಳು ಮಾಡ್ತಾ ಇದೀಯಾ, ಹಂಗಾಗಿ ನೀನು ರೀಕನ್ವರ್ಟ್ ಆಗೋ ಅಂತ ಹೇಳ್ತಾರೆ. So he undergoes ಶುದ್ಧೀಕರಣ with Arya Samaj by paying 14 rupees 15 rupees ಏನು ಕೊಟ್ಬಿಟ್ಟು, soon after producing the reconversion order, he gets all the benefits back.
ಯಾವ ಇಯರಲ್ಲಿ?
78. So ಇದು this is if ಕೆನಡಿಗೆ ರಿಸರ್ವೇಷನ್ ವಿಷಯನೇ ಇಲ್ಲ. If Kennedy wants reservation, simple, ಹೋರಾಟ ಗಿರಾಟ ಏನು ಬೇಕಾಗಿಲ್ಲ. I go to Arya Samaj, get converted, become Krishna, immediately I get reservation. So reservation is not the problem here. It's not only reservation, just admissions, appointments ಮಾತ್ರ ಅಲ್ಲ. ಬಟ್ ಮತ್ತೆ ಅಗೇನ್ ಬಾಬಾ ಸಾಹೇಬ್ ಅವರು ಅಪಾಯಿಂಟ್ಮೆಂಟ್ಸ್ ಬಗ್ಗೆ ಮಾತಾಡಬೇಕಾದ್ರೆ, he says participation in the governance, people's participation in the governance, that is democracy. ಇಲ್ಲಿ no participation at all. Your participation is denied, not only employment, politically ಕೂಡ. For example, KGF. KGF is a ಅದೊಂದು ಮೀಸಲಾಗಿರೋ ಒಂದು ಕ್ಷೇತ್ರ ಅಸೆಂಬ್ಲಿಯಲ್ಲಿ, and it falls under parliamentary segment, which is also reserved. ಚಿನ್ನದ ಗಣಿ ಮುಚ್ಚಿಬಿಟ್ರು 2002ನೇ ಇಸ್ವಿಯಲ್ಲಿ. The mining was closed. People were left helter skelter, and near 90% of the people were living in the mining area, where civic amenities were provided by the mining company and not by the state government. ಯಾವ್ದು ಫೆಸಿಲಿಟೀಸ್ ಇಲ್ಲ. 9 ವರ್ಷ ಅವ್ರದ್ದು ವೇಜಸ್ ರಿವೈಸ್ ಆಗಿಲ್ಲ. ಮೈನಿಂಗ್ ಕ್ಲೋಸ್ ಮಾಡಿಬಿಟ್ರು. So ultimately there was lobbying done there. ಜನ ಎಲ್ಲ ಹೋಗಿ ರೆಪ್ರೆಸೆಂಟ್ ಮಾಡ್ತಾರೆ. Luckily Ramvilas Paswan, central minister for mining and geology, so he takes the matter very seriously. He refers the matter to National SC/ST Commission, headed by again a person from Karnataka by name Nanjundappa, Nanjundayano. So they come out with a project package worth 600 crores. KGF ಅನ್ನ ರಿವೈವ್ ಮಾಡಲಿಕ್ಕೆ, ಪುನಃಚೇತರಿಸ್ಕೊಳ್ಳಿಕ್ಕೆ 600 ಕೋಟಿ ರೂಪಾಯಿ ಆವಾಗ ಸ್ಯಾಂಕ್ಷನ್ ಮಾಡಿದರು. After 3 years they get to know that that package is not worked, that project has not come up at all. Subsidies on all animal husbandry, subsidies on small scale industries, micro industries, on you name it, it was there. But it could not get implemented simply because nearly 50% of KGF people have got converted. Which means here, a state which claims to be a welfare state was not in a position to address the life situation, suffering of the commoners. So then what is about the whole political representation is all about? ಕಂಬಾಲಪಳ್ಳಿಯಲ್ಲಿ ದಲಿತರ ಮೇಲೆ ದೌರ್ಜನ್ಯ ಆಯಿತು. As an effect of it, there was also another caste clash in Tumakuru. Tumakuru ಒಂದು ಹಳ್ಳಿಯಲ್ಲಿ ಆಯಿತು.
ಆದಮೇಲೆ ಒಂದು 5 ದಿವಸ ಆದಮೇಲೆ ಆ ಕಾಲೋನಿಯಲ್ಲಿ ಇರೋರೆಲ್ಲ ಹೋಗಿ ಕೇಸ್ ಫೈಲ್ ಮಾಡಿದರು. They file the case under PCR Act. All of them were eligible to file the case under PCR Act. PCR Act is a provision for the scheduled caste so that they can, to defend their own selves, they can file. If they file the case, the accused will be arrested immediately, non-bailable warrant. So these are the constitutional guarantees for the scheduled caste. This was applicable to all the people. ಆ ಕಾಲೋನಿಯಲ್ಲಿ ಇದ್ದವರು ಎಲ್ರಿಗಾಯ್ತು, but not two women who happen to got married to Christians. They have undergone same suffering. ಏಟ್ಗಳು ಅದೇ ಬಿದ್ದಿದೆ ಅವ್ರಿಗೆ. They had wounds on their body, but the same women, they were molested. They were not permitted or not allowed to file the case under PCR Act. This is very, very important. ಇವಾಗ ಅಟ್ಯಾಕ್ಸ್ಗಳಾಗ್ತಾ ಇಲ್ಲ ಚರ್ಚಿನ ಮೇಲೆ, ಕಾರಣ ಏನು? If you have PCR Act, I don't think, at least, of course, it's not the only solution. It's not the only solution, at least to some extent, to some extent. So ಇದೆಲ್ಲ ಆಗ್ತಾ ಇರಬೇಕಾದ್ರೆ, I want to bring to your notice the case of Susai. 1980ರಲ್ಲಿ ಮದ್ರಾಸಲ್ಲಿ ಒಬ್ಬರು ಸೂಸೈ ಅಂತ ಇರ್ತಾರೆ. ಅವನು ಚಪ್ಪಲಿ ಹೊಲಿಯೋನು. ಆತನಿಗೆ ಈ ಲಿಡ್ಕರ್ ಇದು ಈ ಬಿಲ್ಡಿಂಗ್ ಇದೆಯಲ್ಲ, ಅವರು ಒಂದು ಶೆಲ್ಟರ್ ಕೊಡ್ತಾರೆ. ಲಿಡ್ಕರ್ ಶೆಲ್ಟರ್ ನೀವು ನೋಡಿ. ಇದೇ ಥರ ಪ್ರೋಗ್ರಾಮ್ ಮೆಡ್ರಾಸ್ ತಮಿಳ್ನಾಡಲ್ಲಿ ಇರಬೇಕಾದ್ರೆ ಆತನ ಅದಕ್ಕೆ ಅಪ್ಲೈ ಮಾಡ್ತಾನೆ. ಒಂದು ಶೆಲ್ಟರ್ ಬೇಕಂದ್ಬಿಟ್ಟು, ಒಂದು ಸಣ್ಣ ಪೆಟ್ಟಿಗೆ ಅಂಗಡಿ ಬೇಕಂದ್ಬಿಟ್ಟು ಅಪ್ಲೈ ಮಾಡಿರ್ತಾನೆ. And it's not, he gets, all his cousins get, all his relatives get, but not that Susai, because he's got converted. So ಈ ಕೇಸನ್ನು ಸುಪ್ರೀಂ ಕೋರ್ಟಲ್ಲಿ ಫೈಲ್ ಮಾಡಿದರು. ಯಾರೋ ಲಾಯರ್ಸ್ ಗೊತ್ತಾಗಿ they take up the matter to the Supreme Court. The Supreme Court, within a period of 1 year, they said the case cannot be taken up by the Supreme Court. They set aside the case, say due to lack of evidence. They did not reject the right of the individual. Please remember, they did not reject the right of an individual, but they said due to lack of evidences, this case is set aside. So ಆದ ತಕ್ಷಣ ಕ್ರೈಸ್ತರೆಲ್ಲ ಏನ್ಬಿಟ್ರು, ಸುಪ್ರೀಂ ಕೋರ್ಟಲ್ಲಿ ಸೋತೋಗ್ಬಿಟ್ಟು ಹಂಗಾದ್ರೆ ನಾನು ಅಪ್ಲೈ ಮಾಡೋದೇ ಬೇಕಾಗಿಲ್ಲ, so we cannot get justice through Supreme Court ಅಂತ ಒಂದು ಮಾಯ ನಮ್ಮಲ್ಲಿ ಕ್ರಿಯೇಟ್ ಆಯಿತು. ಬಟ್ ಅಲ್ಟಿಮೇಟ್ಲಿ ಇನ್ 2004, 2004ರಲ್ಲಿ Institute for Public Interest Litigation headed by Prashant Bhushan, ಆವಾಗ ಶಾಂತಿ ಭೂಷಣ್ ಇದ್ರು. Shanti Bhushan, who was an ex law minister, central minister, law minister ಆಗಿದ್ರು. ಅವ್ರ ಮಗ ಪ್ರಶಾಂತ್ ಭೂಷಣ್ ಇವಾಗ ಇನ್ನೂ ಇದ್ದಾರೆ. So this institute took up the matter. They found it very interesting. They found it very interesting. So ಹಂಗಾಗಿ Institute for Public Interest Litigation ಈ ಕೇಸ್ ಈ ಅಪ್ಲೈ ಮಾಡಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿ. It is not filed by the Christians, please understand, not by the church, not by only Christians. It is taken up by the Public Institute for Public Interest Litigation, and they filed the case as not as the Dalit Christian issue or Dalit Muslim issue. They filed the case as religious rights of the Dalits. Religious rights of the Dalits, which means in this nation, Dalits do not have the right to choose any religion or even to say that they don't belong to any religion. So ಹಂಗಾಗಿ, so this was filed in 2004. 2004ರಲ್ಲಿ case file ಮಾಡ್ತಾರೆ. Congress government, instead of facing the case or replying to the government, to the court, to escape from the reality, they pass on the responsibility to a commission that was headed by Justice Ranganath Mishra. And that commission was Minority Commission for Linguistic and Religious Minorities, not religious minorities alone. Linguistic and religious minorities. For example, ಇವಾಗ ಮಣಿಪಾಲ್ ಇನ್ಸ್ಟಿಟ್ಯೂಷನ್ಸ್ ಇದೆ. Manipal Institution is registered under linguistic minorities and not religious minorities. So ಹಂಗಾಗಿ this commission was to make a report about the Dalit Christians, and Ranganath Mishra, he traveled and he had come even to Bangalore. But before that, ಡೆಲ್ಲಿಯಲ್ಲಿ ನಾವು ಇದನ್ನು ಹೇಳ್ಬೇಕಾದ್ರೆ, he was astonished, particularly when I was the one who presented the case about the KGF. So he was asking, is it true? He got it referred, and after a lot of lobbying, after nearly 2 years of we going around telling people to take up the matter, go before for deposition and all, Ranganath Mishra comes out with a report which recommends to de-link, nothing to do with reservation. He says de-link religion and caste. Caste is different, religion is different. Religion you can change any number of times, under any number of days. But caste is a reality which that remains forever. So this is the reality. Let us know these things. ಬೇರೆ ಧರ್ಮದಲ್ಲಿ ಎಷ್ಟು ಜಾತಿಗಳಿದೋ ಅದೇ ಸಮಸ್ಯೆ, ಅದೇ ಜಾತಿಗಳು ಕ್ರೈಸ್ತರಲ್ಲೂ ಇದೆ. ದಯವಿಟ್ಟು ಒಪ್ಕೊಳ್ಳಿ. ನನಗೆ ಬರೀ ತಲೆನೋವು ಇದೆ, ಹೊಟ್ಟೆಲಿ ಅಲ್ಸರ್ ಇಲ್ಲ ಅಂದರೆ ನಾವು ಸುಳ್ಳು ಹೇಳ್ತಾ ಇದ್ದೀವಿ. We are committing suicide, I'm telling you. Not only we are committing suicide, we are committing the suicide of a future generation. Please remember, let us agree that is casteism there. Casteism is there in the Christian community. The church might deny it because they can, that much only that much they can do. These are the facts. So ಹಿಂಗೆ ಇದನ್ನೆಲ್ಲ ಹೇಳ್ಕೊಂಡು ಮತ್ತು ಈ the latest the Kantharaj ಅವರು ವರದಿ ಬರಬೇಕಾದ್ರೆ, we called for a convention in 2005 in Indian Social Institute. Reverend was there, Coutinho ಅವರು ಇದ್ದರು, ಕಾಂತರಾಜ್ ಅವರಿದ್ದರು. ಆ್ಯಂಡ್ ಸುಮಾರು 500 ಜನ ಇರಬೇಕಾದ್ರೆ we also came across people who said, ನಾನು ಲಿಂಗಾಯತ್ ಕನ್ವರ್ಟ್, ನಾನು ಯಾವ ಕ್ಯಾಟಗರಿಲಿ ಬರ್ತೀನಿ ಅಂತ ಕೇಳಿದರು. So these are the things. So ಹಂಗಾಗಿ let us agree to the reality. Let us not go before everybody saying ನಾವೆಲ್ಲ ಒಂದು ಮೂಲ ಕ್ರೈಸ್ತರು. ಯಾರು ಮೂಲ ಕ್ರೈಸ್ತರು ಅಲ್ಲ. I don't know how many people will become ಮೂಲ ಕ್ರೈಸ್ತರು, ಸೈಡ್ ಕ್ರೈಸ್ತರು, central Christian. No, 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 no. Let us not take custody of Christ. Christ is not just for Christians alone. Please remember. So ಹಂಗಾಗಿ he belongs to the people. One small incident ನಾನು ನಿಮ್ಗೆ ಹೇಳಿ ನಾನು ಮುಗಿಸ್ತೀನಿ. ನಾನು ತುಂಬ ಚಿಕ್ಕ ವಯಸ್ಸಲ್ಲೇ ಕೆಲಸಕ್ಕೆ ಹೋದವನು. ಕರಿಯನ್ಪಾಳ್ಯದಲ್ಲಿ ಆವಾಗ ನಮ್ಮದು ವೆಲ್ಡಿಂಗ್ ವರ್ಕ್ಶಾಪ್ ಇತ್ತು. ಆವಾಗ Kariyanpalya was not part of Bangalore Corporation, it was suburb of Bangalore. ನಾವು ಕೆಲಸ ಮಾಡ್ತಾಗ ಅಲ್ಲಿ ಚರಂಡಿ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಒಂದು ಹೆಂಗಸರು ಬರ್ತಾಯಿದ್ರು. ಫಿಲ್ತಿ ಲುಕಿಂಗ್ ಲೇಡಿ, ಡರ್ಟಿ, ಬಾಯಲ್ಲಿ ಎಲೆ ಅಡಿಕೆ, ಟೊಬ್ಯಾಕೊ ಎಲ್ಲ ಹಾಕ್ತಾಯಿದ್ರು. ಆ್ಯಂಡ್ ಕಾರಣ ಏನಂದರೆ ಕೆಲಸ ಆ ಥರ, ಮನೆ ಇಲ್ಲ, ಸ್ನಾನ ಮಾಡಲಿಕ್ಕೆ ವಾಟರ್ ಫೆಸಿಲಿಟೀಸ್ ಇಲ್ಲ, ಇನ್ನೆಂಗಿರ್ತಾರೆ? ಸೊ ಅವರು ಬರಬೇಕಾದ್ರೆ ಅಂಗಡಿಗೆ ಬರೋರು, 1 ರೂಪಾಯಿ 2 ರೂಪಾಯಿ ನಾವು ಕೊಡೋರು. She was going. ಇದೆಲ್ಲ ಆದಮೇಲೆ ದಾರಿಯಲ್ಲಿ ನಾವು ಯಾವಾಗ ನೋಡಿದ್ರು ಅವ್ರು ಎಲ್ಲರನ್ನೂ ಅಣ್ಣನ ಅಣ್ಣ ಅಂತ ಕರೀತಾ ಇದ್ರು. ಅಯ್ಯಮ್ಮ ಈ ದಾರಿಲಿ ಯಾರು ಅಣ್ಣ ಅಂತ ನಿಂತ್ಕೊಳ್ಳೋರು. ಸರಿ, ನಾವು ಏನಿದೆಯೋ ನಾವು ಕೊಟ್ಬಿಟ್ಟು ಹೋಗ್ತಾ ಇರೋದು. ಒಂದು 5 ವರ್ಷ ಮುಂಚೆ I am seeing that lady. ಇವಾಗ ನಾನು ನಿಂತ್ಕೋತಾ ಇದ್ದೀನಿ. ಏನ ರಾಣಿಯಮ್ಮ, ಹೇಗಿದ್ಯಾ? ಚೆನ್ನಾಗಿದ್ದೀನಣ್ಣ, ನಾನು ಬ್ಯುಸಿ ಆಗಿದ್ದೀನಿ, ಚರ್ಚ್ಗೆ ಹೋಗ್ತಾ ಇದ್ದೀನಿ. Full white and white, completely transformed, completely white. See, I claim to be a Christian. I claim to be a Christian whose ancestors were Christians for 200 years, but I could not understand her. This is the weakness of my Christianity. But whereas she very boldly proclaims that she is going to the church, full Rin soap advertisement ತರ, full white and white, clean, completely transferred, and she's holding a book. I said, ಬೇಕಂತ ಕೇಳಿದೆ ನಾನು. ಸಿ, ಮೊದಲು she used to wait to take something. Today your money is not a matter to her. It doesn't matter to your money. She is going to a place and she was holding. ಅನ್ನ ನಾನು ಕೇಳ್ತೀನಿ, ಅದೇನದಕ್ಕೆ ಕೈಯಲ್ಲಿ? ಇದು ಬೈಬಲ್ ನನಗೆ ಓದ್ಲಿಕ್ಕೆ ಗೊತ್ತು.
That day I realized I was seeing her as only a dirty lady. But today she is revealing that she can read. When she reads, ಎಲ್ಲಿಗೆ ಹೋಗ್ತಾಳೆ ಅಮ್ಮ, ಅಲ್ಲಿ ಓದಿದ್ರೆ ಅದನ್ನು ಕೇಳ್ಕೊಳ್ಳಿಕ್ಕೆ ಜನ ಇದ್ದಾರೆ. Before that there were nobody to listen to her. There only throw something at her. But today there are people to listen to. This is transformation that, and this is what people want. So let us not close our door. ಕೆಲವೊಂದು ಜನ ಹೇಳ್ತಾರೆ, ಜನ ಅಲ್ಲ, ತುಂಬ ಹಿರಿಯರು, "Why there's no SC commission in your church?" ಅಂತ ಕೇಳಿದರೆ ಅವ್ರು ಹೇಳ್ತಾರೆ, "No, no, no, we don't have any Dalits in our church." And I said, "That means you close your door to the church, to the Dalits." ಇನ್ನೊಬ್ರು ಹೇಳ್ತಾರೆ, "If they don't leave the religion, they should be chased off the church" ಅಂತ ಹೇಳಿದ್ರು. If they are chased out, Christ also will come out of the church. So ಇಷ್ಟನ್ನು ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.